ಸರ್, ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ನಿಮ್ಮ ಪಕ್ಷದ ನಾಯಕರುಗಳೇ ಅದಕ್ಕೆ ಬಗ್ಗೆ ಅಪಸ್ವರ ಎತ್ತಾ ಇದ್ದಾರೆ ಸರ್.
ಯಾರು
ನಿಮ್ಮ ಸಾಕ ಡಿ.ಕೆ. ಸುರೇಶ್ ಅವರು ಹೇಳಿದಾರೆ, ಗೊಂದಲ ಇದೆ, ಅದನ್ನ ಬಗೆಹರಿಸಬೇಕಾಗಿರೋದು ನೀವೇನೆ ಅಂತ.
ಏನಾದ್ರು ನ್ಯೂನತೆಗಳಿದ್ರೆ ಸರಿಪಡಿಸ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ಅಭಿಪ್ರಾಯ ಕೊಟ್ಟಿಲ್ಲ ಅವರಿಗೆ. ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ದೀವಿ. ಅವರ ಅಭಿಪ್ರಾಯಗಳು ಹೇಳಿದ ಮೇಲೆ ಈ ಕ್ಯಾಬಿನೆಟ್ ಮುಂದೆ ತಗೊಬಂದು will take a decision.
84ರ ಸಮೀಕ್ಷೆಯಲ್ಲಿ ಇದ್ದಂತ ಇದಕ್ಕೂ ವಿಚಾರಕ್ಕೂ ಈಗೂ ಬಹಳ ವ್ಯತ್ಯಾಸಗಳು ಕಾಣಿಸ್ತಾ ಇದೆ. ಮುಸ್ಲಿಮರು 90% ಹೆಚ್ಚಿಗೆ ಆಗಿದೆ, ಆದ್ರೆ ಲಿಂಗಾಯತರ ಜನಸಂಖ್ಯೆಯಲ್ಲಿ 8% ಮಾತ್ರ ಏರಿಕೆ ಆಗಿರೋದು.
ನೋಡಯ್ಯ, ಇದು ಜನಸಂಖ್ಯೆ ಕಡಿಮೆ ಆಗಿದೆ, ಹೆಚ್ಚಾಗಿದೆ ಅಂತ ಸರ್ವೇನಲ್ಲಿ ಗೊತ್ತಾಗೋದು, ಗೊತ್ತಾಯ್ತಾ? ಈಗ ಯಾವ ಆಧಾರದ ಮೇಲೆ ನಿನಗೆ ಹೇಳ್ತೀಯಾ? ನಿನಗೆ ಆಧಾರ ಏನೇ?
ಆ ಥರದ
ಅಲ್ಲ, ನಿನಗೇನು ಆಧಾರ?
84ರದ
84ರಲ್ಲಿ ಏನಾಗಿತ್ತು?
ಗಣತಿ
ಗಣತಿ ಆಗಿತ್ತಾ?
ಆಗಿದೆ ಅಂತ ಹೇಳ್ತಾ ಇರೋದು BJP ಅವರು.
ಯಾರು ಹೇಳಿರೋರು? BJPಯವರು ಹೇಳ್ತಾರೆ ಅಂತಲ್ಲ. BJPಯವರು ಜಯಪ್ರಕಾಶ್ ಹೆಗ್ಡೆ ಮಾಡಿದ್ದವ್ರು ಯಾರು? ಯಾವ ಪಾರ್ಟಿಯವರಯ್ಯ? ಇದು ಗೊತ್ತಾ ಜಯಪ್ರಕಾಶ್ ಹೆಗ್ಡೆ ಅಂತ ಯಾರು ಅಂತ? ಹಾಂ
BJP ಅವರು ನೇಮಕ BJP ಅವರು ನೇಮಕ ಮಾಡೋದು.
ಹಾಂ ಮತ್ತೆ ಅವರೇ ಕೊಟ್ಟಿರೋದಲ್ಲ ವರದಿ.
ಮೆಂಬರ್ಗಳು ಅವರೇ.
ಹಾಂ, ಅವರೇ ಮೆಂಬರ್ಗಳು, ಅವರೇ ವರದಿ ಕೊಟ್ಟಿರೋದಲ್ಲಪ್ಪ. BJPಯವ್ರಿಗೆ what moral right they have? ಅವರು ಅಪಾಯಿಂಟ್ ಮಾಡಿದಂಥ ಅಧ್ಯಕ್ಷನೇ ಕೊಟ್ಟಿರ್ತಕ್ಕಂಥ ರಿಪೋರ್ಟ್, ಗೊತ್ತಾಯ್ತಾ? ಕಾಂತರಾಜು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಆಧಾರದ ಮೇಲೆ ಇವರು ಶಿಫಾರಸು ಮಾಡಿದ್ದಾರೆ ಅಲ್ವಾ? ನೋಡೋಣ, ಮಿನಿಸ್ಟ್ರುಗಳೆಲ್ಲ ಅವರು ಅಭಿಪ್ರಾಯ ಹೇಳಲಿ, ಆಮೇಲೆ ಕ್ಯಾಬಿನೆಟ್ನ ಮುಂದೆ ಇಟ್ಟು will take a decision.
Sir, ಬೆಂಗಳೂರಿನಲ್ಲಿ ವಿಂಗ್ ಕಮಾಂಡರ್ ಒಬ್ಬ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾನೆ. ಜೊತೆಗೆ ಕನ್ನಡಿಗರ ಮೇಲೆ ಕೆಟ್ಟದಾಗಿ ಬಿಂಬಿಸುವಂತ ಪ್ರಯತ್ನಗಳು ಕೂಡ ಆಗಿದೆ ಸರ್.
ಭಾಷಾ ವಿಚಾರದಲ್ಲಿ ಉತ್ತರ ಭಾರತೀಯರು ಈ ತರ ಮಾಡ್ತಾ ಇರೋದು.
ಅದಕ್ಕೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಯಾರೇ ಆಗಲಿ, ವಿಂಗ್ ಕಮಾಂಡರ್ ಆಗಲಿ, ಯಾರೋ ಆಗಲಿ, ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅದರಿಂದ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಹೇಳಿ.
ಅಲ್ಲ, ಭಾಷಾ ವಿಚಾರದಲ್ಲಿ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ ಅಂತ.
ನೋಡಪ್ಪ, ಭಾಷೆ ಹಿಂದಿ ಏರಿಕೆಗೆ ನಾವು ಬಿಡಲ್ಲ. ಹಿಂದಿ ಭಾಷೆನ ಕೇಂದ್ರ ಸರ್ಕಾರ ಮಾಡಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೀವಿ, ಒಪ್ಪಲ್ಲ ಅಂತ ಹೇಳಿದ್ದೀವಿ. That is our stand, state government stand.
ಅಲ್ಲ, ದ್ವಿಭಾಷಾ ನೀತಿ ಏನಾದ್ರು ತರ್ತೀರ?
ತಂದಿದ್ದೀವಲ್ಲ ಈಗಾಗಲೇ, ತರ್ತೀರಾ ಅಂತಲ್ಲ, ಈಗಾಗಲೇ ದ್ವಿಭಾಷಾ ನೀತಿ ಇದೆ, ಮಾತೃಭಾಷೆ ಮತ್ತು ಇಂಗ್ಲೀಷ್ ಭಾಷೆ ಇದೆ.
ಕಂಪಲ್ ಹಿಂದಿನೂ ಕಲಿಯೋ ಅವಕಾಶ ಇದೆ ಅದಕ್ಕೆ ಸರ್. ಕೇವಲ ಇಂಗ್ಲಿಷ್ ಮತ್ತೆ ಕನ್ನಡ ಮಾತ್ರ, ಹಿಂದಿನೂ ಅವಕಾಶ ಇದೆಯಲ್ಲ ಅಂತ ಸರ್.
ಯಾವುದು ಎಲ್ಲಿ ಹಿಂದಿ ಎಲ್ಲಿದೆ?
ಹಿಂದಿ ಅವಕಾಶ ಇದೆ, ಆ ಕಾರಣಕ್ಕೋಸ್ಕರ ಈ ರೀತಿ ಆಗ್ತದೆ.
ನಾನು ತ್ರಿಭಾಷಾ ಸೂತ್ರ ಇಲ್ಲ.
ಸರ್, ವೇಮುಲ ಕಾಯ್ದೆ ರಾಜ್ಯದಲ್ಲಿ ಇದು ಮಾಡ್ಕೊಂಡು.
ನಾವು ಕನ್ನಡ ಮತ್ತು ಇಂಗ್ಲೀಷ್ ಅಷ್ಟೇ ಕಲಿಸೋದು.